ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಹಿರಿಯ ಜೀವಿಗಳನ್ನು ನೋಯಿಸಬೇಡಿ-ಮಲ್ಲಿಕಾರ್ಜುನಗೌಡ ಪಾಟೀಲ ಕುಕನೂರು. ಕುಕನೂರು ಪಟ್ಟಣದ ವಿದ್ಯಾನಂದ ಗುರುಕುಲ ವಿದ್ಯಾಸಂಸ್ಥೆಯ ಆವರಣದಲ್ಲಿರುವ ವೃದ್ಧಾಶ್ರಮದಲ್ಲಿ ಕೋಪನ ವಿವಿಧೋದ್ದೇಶ ಸೌಹಾರ್ದ ಸಹಕಾರ ಸಂಘ ಕೊಪ್ಪಳ ಹಾಗೂ ಕುಕನೂರು ಶಾಖೆಯ 6ನೇ ವಾರ್ಷಿಕೋತ್ಸವದ ನಿಮಿತ್ತ ವೃದ್ಧಾಶ್ರಮದ ಸದಸ್ಯರಿಗೆ ಗ್ಯಾಸ್ ಸ್ಟೌವ್ ಹಾಗೂ ಬಟ್ಟೆ ವಿತರಣೆ ಜೊತೆಗೆ ಮಧ್ಯಾಹ್ನದ ಉಪಹಾರದ ವ್ಯವಸ್ಥೆಯನ್ನ ಏರ್ಪಡಿಸಲಾಗಿತ್ತು. ಈ ವೇಳೆ ಸಂಸ್ಥೆಯ ಅಧ್ಯಕ್ಷ ಮಲ್ಲಿಕಾರ್ಜುನ ಪಾಟೀಲ ಮಾತನಾಡುತ್ತಾ ವಾರ್ಷಿಕೋತ್ಸವದ ಹೆಸರಿನಲ್ಲಿ ಮೋಜಿ ಮಸ್ತಿ ಮಾಡುತ್ತಾ ಕೇಕ್ ಕತ್ತರಿಸುವುದನ್ನ ಬಿಟ್ಟು ನಮ್ಮ ಪೂರ್ವಜರನ್ನು ನೆನೆದು ಹಿರಿಯರೊಂದಿಗೆ ಕಾಲ ಕಳೆದಾಗ ಮನಸ್ಸಿಗೆ ನಿರಾಳ ಭಾವನೆಯಾಗೂ ಸಂತಸವನ್ನ ಪಡೆಯಬಹುದಾಗಿದ್ದು ಈ ಕಾರ್ಯದಿಂದ ಅತ್ಯಂತ ನೆಮ್ಮದಿ ಹಾಗೂ ಖುಷಿ ಸಿಕ್ಕಿದೆ ಎಂದು ಹೇಳಿದರು. ಸಂಸ್ಥೆಯ ನಿರ್ದೇಶಕ ಈಶ್ವರ ಹತ್ತಿ ಮಾತನಾಡಿ ಪ್ರತಿಯೊಬ್ಬರ ಜೀವನದಲ್ಲಿ ಏಳು ಬೀಳುಗಳು ಸಾಮಾನ್ಯ, ಅದರಂತೆ ಸಂಧ್ಯಾಕಾಲವೂ ಸಹ ಎದುರಿಸಲೇಬೇಕು. ಅಂತಹ ಸಂದರ್ಭದಲ್ಲಿ ಹಿರಿಯರನ್ನ ಗೌರವದಿಂದ ಕಾಣುವುದು ನಮ್ಮೆಲ್ಲರ ಕರ್ತವ್ಯ. ವೃದ್ಧಾಶ್ರಮದ ಸದಸ್ಯರು ಯಾರೂ ಇಚ್ಛೆ ಪಟ್ಟು ಬಂದಿರುವುದಿಲ್ಲ, ಅನಿವಾರ್ಯತೆಗಳು ಅವರನ್ನು ಇಲ್ಲಿ ತಂದು ನಿಲ್ಲಿಸಿದೆ. ಆದರೆ ಸಂದರ್ಭದಲ್ಲಿ ತಕ್ಕಂತೆ ಅನುಸರಿಸಿಕೊಂಡು ಹೋಗುವುದೇ ಜೀವನ, ಅದರಲ್ಲಿ ನೆಮ್ಮದಿ ಸಿಗುತ್ತೆ ಎಂದು ಹೇಳಿದರು.
ಕೊಪ್ಪಳ ವಿವಿಧ ದೇಶ ಸೌಹಾರ್ದ ಸಹಕಾರಿ ಸಂಘ ಕೊಪ್ಪಳ ನಿಯಮಿತ ಶಾಖೆ ಕುಕನೂರಿನಿಂದ ನಾವೀಗ ಇಲ್ಲಿಗೆ ಆಗಮಿಸಿದ್ದು, ಗುರುಕುಲ ವಿದ್ಯಾಸಂಸ್ಥೆಯ ಆವರಣದಲ್ಲಿರ್ತಕ್ಕಂಥ ಈ ವೃದ್ಧಾಶ್ರಮಕ್ಕೆ ನಮ್ಮ ಕೈಲಾದ ಮಟ್ಟಿಗೆ ಕೆಲವೊಂದು ಸಹಾಯ ಮಾಡುವ ಉದ್ದೇಶ ಇಟ್ಟುಕೊಂಡು ನಾವು ಇವರಿಗೆ ಉಡುಪಿನ ರೂಪದಲ್ಲಿ ಇವತ್ತು ಆಗಮಿಸಿ ನಮ್ಮೆಲ್ಲ ಸದಸ್ಯರು, ನಮ್ಮ ಉಪಾಧ್ಯಕ್ಷರು ಮತ್ತು ನಮ್ಮ ಸ್ಟಾಫ್ ಎಲ್ಲ ಸಿಬ್ಬಂದಿ ವರ್ಗದವರು ಬಂದು ಅವರಿಗೆ ಈ ವಸ್ತ್ರದಾನವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೋಬೇಕಾದ್ರೆ ಸುಮಾರು ನಾವು ಪ್ರಾರಂಭದಲ್ಲಿಯೂ ಕೂಡ ನಮ್ಮ ಸಂಸ್ಥೆ ಪ್ರಾರಂಭ ಮಾಡೋ ಉದ್ದೇಶನೇ ಅದೇ ಇತ್ತು, ಸೋಷಿಯಲ್ ವರ್ಕ್ ಮಾಡಬೇಕು, ಸಮಾಜ ಕೆಲಸ. ನಾವೆಲ್ಲರೂ ಸುಮಾರು ಹೆಚ್ಚಿನ ಸಂಖ್ಯೆಯ ನಿರ್ದೇಶಕರುಗಳು ನಾವೆಲ್ಲ ನಿವೃತ್ತ ನೌಕರಿರುವುದರಿಂದ ಆ ನಿವೃತ್ತಿ ಜೀವನದಲ್ಲಿ ಬಂದಿರತಕ್ಕಂಥ ನಮಗೆ ಸುಯೋಗ ಅಂದರೆ ಇಂತಹ ಸಮಾಜಗಳ ಸೇವೆಯನ್ನು ಮಾಡೋದಾಗಿದೆ. ಹಾಗಾಗಿ ನಮ್ಮ ಸಂಸ್ಥೆಯ ಯಾವುದೇ ಲಾಭಾಂಶವನ್ನು ನೋಡದೆ ಸಾಮಾನ್ಯವಾಗಿ ಎಲ್ಲ ಸಮಾಜ ಕೆಲಸಗಳನ್ನು ಮಾಡಬೇಕನ್ನೋ ಉದ್ದೇಶದಿಂದಲೇ ನಾವು ಈ ಸಮಾಜವನ್ನು ಹುಟ್ಟಾಕೊಂಡ್ವಿ. ಅದರ ನಿಮಿತ್ತವಾಗಿ ಈಗ ನಮ್ಮ ಕುಕನೂರು ಶಾಖೆ 6 ವರ್ಷ ಕಂಪ್ಲೀಟ್ ಮಾಡಿ ಯಶಸ್ವಿಯಾಗಿ 7ನೇ ವರ್ಷಕ್ಕೆ ಕಾಲಿಡ್ತಾ ಇದೆ. ಅದರ ಸವಿನೆನಪಿಗಾಗಿ ಇಂದು ನಾವು ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟು ನಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಲಿಕ್ಕೆ ಬಂದಿದ್ದೀವಿ. ಈ ಮುಂದೆ ಇನ್ನೂ ಅನೇಕ ಸಂಸ್ಥೆಗಳಿಗೆ ಸಹಾಯ ಮಾಡಲು ನಮಗೆ ಅನುಕೂಲ ಆಗಲಿ, ದೇವರಲ್ಲಿ ಪ್ರಾರ್ಥನೆ ಮಾಡಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಕುಕನೂರು ಪಟ್ಟಣದ ಕೋಪಣ ವಿವಿಧೋದ್ದೇಶ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಇವರ ವತಿಯಿಂದ ಇವತ್ತು ಈ ಒಂದು ಕುಕನೂರಿನ ವೃದ್ಧಾಶ್ರಮದಲ್ಲಿ ವಿದ್ಯಾನಂದ ಗುರುಕುಲದ ವೃದ್ಧಾಶ್ರಮಕ್ಕೆ ಇವತ್ತು ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರು ಈ ಒಂದು 6ನೇ ವರ್ಷದ ಈ ಒಂದು ಬ್ಯಾಂಕ್ ಕುಕನೂರು ಪಟ್ಟಣದಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ತಾವು ತಮ್ಮ ಸೇವೆಯನ್ನು ಇವತ್ತು ಕುಕನೂರು ನಾಗರಿಕರಿಗೆ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಗೂ ಕೂಡ ತಾವು ಸೇವೆಯನ್ನು ಸಲ್ಲಿಸಿದ್ದು ಅತ್ಯಂತ ಇವತ್ತು ಹರ್ಷದಾಯಕ ವಿಚಾರ. ಇವತ್ತು ಒಳ್ಳೆಯ ಒಂದು ಆಡಳಿತ ಸಿಬ್ಬಂದಿ ಹಾಗೂ ಒಳ್ಳೆಯ ಒಂದು ನಿರ್ದೇಶಕರ ತಂಡವನ್ನು ಕೂಡ ಇವತ್ತು ಕೋಪಣ ಬ್ಯಾಂಕ್ ಹೊಂದಿದೆ. ಅವರಿಗೆ ಅವರ ಬ್ಯಾಂಕಿಗೂ ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯ ಯಶಸ್ವಿ ಸಿಗಲಿ, ಇನ್ನೂ ಹೆಚ್ಚು ಹೆಚ್ಚು ವ್ಯಾವಹಾರಿಕವಾಗಿ ಬೆಳೀಲಿ ಅಂತಂದು ನಾನು ಕುಕನೂರಿನ ಸಮಸ್ತ ನಾಗರಿಕರ ಪರವಾಗಿ ಅವರಿಗೆ ಹಾರೈಸ್ತಾ ಇದ್ದೇನೆ. ಹಾಗೆಯೇ ಕೂಡ ಇನ್ನೂ ಹೆಚ್ಚಿನ ಒಂದು ಬಲಿಷ್ಠವಾಗಿ ಬೆಳೀಲಿ ಅಂತ ಕೂಡ ನಾನು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಇವತ್ತು ಅನೇಕ ಸಂಘ ಸಂಸ್ಥೆಗಳಿದ್ದರೂ ಕೂಡ ಇಂಥ ಒಂದು ಜನಪರ ಸಾಮಾನ್ಯರಿಗೆ ಇವತ್ತು ಒಳ್ಳೆಯ ಮನೋಭಾವನೆಗಳಿಂದ ಸಹಾಯ ಮಾಡ್ತಕ್ಕಂಥ ಮನಸ್ಸು ಕೂಡ ಬೇಕು. ಇವತ್ತು ಕೇವಲ ಆರ್ಥಿಕವಾಗಿ ವ್ಯವಹಾರ ಮಾಡಿದ್ರಿಂದ ಮನುಷ್ಯನ ಜೀವನ ಸಾರ್ಥಕಗೊಳ್ಳೋದಿಲ್ಲ. ಇವತ್ತು ಸಹಕಾರಿ ಸಂಘ ಯಾವ ರೀತಿ ಇದೆ ಅಂದ್ರೆ, ಸಹಕಾರಿ ಸಂಘ ಸಾಮಾನ್ಯರಿಗೆ, ಬಡವರಿಗೆ ಅತಿ ಹೆಚ್ಚು ಸಹಾಯ ಮಾಡ್ತಕ್ಕಂಥ ಒಂದು ಕ್ಷೇತ್ರವಾಗಿದೆ. ಇವತ್ತು ಉಳ್ಳುವರಿಗೆ, ಶ್ರೀಮಂತರಿಗೆ ಅನೇಕ ಸೌಲಭ್ಯಗಳನ್ನು ಬರ್ರಿ ಪಟೇಲ್ರೆ, ಇರ್ತಕ್ಕಂಥವ್ರಿಗೇನೆ ಸಾಲ ಸೌಲಭ್ಯಗಳನ್ನು ಕೊಡೋದಕ್ಕೆ ದೊಡ್ಡ ದೊಡ್ಡ Reserve Bank, Canara Bank, SBI bank, Grameena bank, ಈಗ ಅನೇಕ ಬ್ಯಾಂಕ್ಗಳಿವೆ. ಆದರೆ ಇಂಥ ಒಂದು ಶ್ರೀ ಸಾಮಾನ್ಯರಿಗೂ ಕೂಡ ಅನುಕೂಲತೆಗಳನ್ನು ತಗೋಬೇಕಂದ್ರೆ ಇವತ್ತು ಸಹಕಾರಿ ರಂಗದಲ್ಲಿ ಮಾತ್ರ ಸಾಧ್ಯ. ಯಾಕಂದ್ರೆ ಅವರು ಅತ್ಯಂತ ಕಡಿಮೆ ಬಡ್ಡಿ ಒಳಗೆ ನೇರವಾಗಿ ಕಡಿಮೆ ದಾಖಲಾತಿಗಳೊಂದಿಗೆ ಕೆಲವೊಂದು ಸೌಲಭ್ಯಗಳನ್ನು ಕೊಡ ಮಾಡ್ತಾರೆ. ಆ ದೃಷ್ಟಿಯಿಂದ ಇವತ್ತು ನಾವು ಯಾವುದೇ ಡೆಪಾಸಿಟ್ ಇರ್ಬೋದು, ಸಾಲ ಸೌಲಭ್ಯ ಆಗಿರ್ಬೋದು, ಒಳ್ಳೆಯ ಒಂದು ಕಾನೂನುಬದ್ಧವಾಗಿ ನಿಯಮಬದ್ಧವಾಗಿ ವ್ಯವಹಾರವನ್ನು ನಾವು ಕೂಡ ಸಹಕಾರಿ ರಂಗದಲ್ಲೇನೆ ಮಾಡೋಣ ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಮುಂದಿನ ದಿನಮಾನಗಳು ಕೂಡ ಇವರೊಂದು ಕೋಪಣ ಸಂಘ ಯಶಸ್ವಿಯಾಗಿ ಇನ್ನೂ ಎತ್ತರತ್ತರಕ್ಕೆ ಬೆಳೀಲಿ ಅಂತಂದು ನಾನು ಹಾರೈಸ್ತೇನೆ. ಈ ಸಂದರ್ಭದಲ್ಲಿ ಮಾತನಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ನನ್ನ ಮಾತುಗಳನ್ನು ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.